Sir will be going to record it. Any
Maddur ತಾಲೂಕಿನ ಮೆಣಸಗೆರೆಯ ಜ್ಞಾನಮುದ್ರಾ ವಿದ್ಯಾಮಂದಿರ ಶಾಲೆ ಜ್ಞಾನ ವಿಕಾಸ ರಸಪ್ರಶ್ನೆ ಕಾರ್ಯಕ್ರಮ ಆಯೋಜಿಸಿತ್ತು. ಕಾರ್ಯಕ್ರಮವನ್ನು ಮಂಡ್ಯ ಡಯಾಗ್ನೋಸ್ಟಿಕ್ ಸೆಂಟರ್ನ ವಿಕಿರಣ ಶಾಸ್ತ್ರಜ್ಞೆ ಡಾಕ್ಟರ್ ಎಂಜಿ ಮಮತಾ ಉದ್ಘಾಟಿಸಿದರು. ವಿಜೇತರಿಗೆ ಬಹುಮಾನ ವಿತರಿಸಿದ ಸಂಸ್ಥೆಯ ಅಧ್ಯಕ್ಷೆ ಡಾಕ್ಟರ್ ಸೌಮ್ಯ ರಾಜೇಶ್ ಮಾತನಾಡಿ, ಪೋಷಕರು ಮನೆಯಲ್ಲಿ ಮಕ್ಕಳಿಗೆ ಮೊಬೈಲ್ ನೀಡುವುದನ್ನು ಬಿಟ್ಟು ದಿನಪತ್ರಿಕೆಗಳನ್ನು ಓದಲು ಪ್ರೇರೇಪಿಸಿದರೆ ಸಾಮಾನ್ಯ ಜ್ಞಾನ ಹೆಚ್ಚುತ್ತದೆ ಎಂದರು. ಈ ಕಾರ್ಯಕ್ರಮದಲ್ಲಿ 6ನೇ ತರಗತಿಯಿಂದ 9ನೇ ತರಗತಿವರೆಗೆ ಮಕ್ಕಳು ಭಾಗವಹಿಸಿ, ಅದರಲ್ಲಿ 6ನೇ ತರಗತಿಯ ಮನಸ್ವಿ, 7ನೇ ತರಗತಿಯ ಆರ್ ಸಾನ್ವಿ, ಪ್ರತೀಕ್, ಹರ್ಷಿಕಾ ಮತ್ತು ತೇಜಸ್ ಅಂತಿಮ ಸುತ್ತಿಗೆ ಆಯ್ಕೆಯಾಗಿದ್ದು, ಕೊನೆಯ ಸುತ್ತಿನಲ್ಲಿ 7ನೇ ತರಗತಿಯ ಆರ್ ಸಾನ್ವಿ ಆಯ್ಕೆಯಾಗಿ ಅಗ್ರಸ್ಥಾನ ಪಡೆದುಕೊಂಡರು. ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಸ್ಕೂಲ್ ಸಕ್ಸಸ್ ಮ್ಯಾನೇಜರ್ ಪವನ್ ಸುತಾ, ಸಾಫ್ಟ್ವೇರ್ ಇಂಜಿನಿಯರ್ ಪವನ್, ಸಂಸ್ಥೆಯ ಕಾರ್ಯದರ್ಶಿ ಶಿವಮ್ಮ ಶಿವಕುಮಾರ್, ಶಾಲೆಯ ಆಡಳಿತ ಮಂಡಳಿಯ ಸದಸ್ಯೆ ತೇಜಸ್ವಿ, ಚೇರ್ಮನ್ ಪ್ರಭಾವತಿ, ಮುಖ್ಯ ಶಿಕ್ಷಕಿ ಕೆಎಸ್ ಶ್ರುತಿ, ಕಾರ್ಯಕ್ರಮದ ಸಂಯೋಜಕರು ಮತ್ತಿತರರಿದ್ದರು.
Give a big round of applause, children. This Jnana Vikasa quiz competition is the first eighth order.
Okay madam, ಆಯಿತು. ಆಯಿತು. ಮೇಡಮ್, ಇವಾಗ ಮಾತಾಡ್ಬಿಡಿ.
My dear students, this is the Jnana Vikasa competition we have organized in our school. For this, from Jan 1st, we start preparing the students for this competition. We have different levels in this competition, and this is the fifth round where we finalize the student with the title of Mastermind and with the cash rewards of 10,000.